ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಅವಣಿಸಿದ ವಚನ ಸಾಹಿತ್ಯ,
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಯ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರಾದ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ prakash ji ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45 ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ. ಮರೆಯದೆ ಕೇಳಿ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಜನರ ಧ್ವನಿಯಾದ Janadhwani ಯ ಸಮಸ್ತ ಕೇಳುಗರಿಗೆ ಹೃದಯ ತುಂಬಿದ ನಮಸ್ಕಾರಗಳು. vachana vaibhava ಎನ್ನುವ ಬಾನುಲಿ ಕಾರ್ಯಕ್ರಮದ ಮೂಲಕ ಶರಣರು ತಮ್ಮ ಅಮೂಲ್ಯ ಆನುಭಾವಿಕ ವಿಚಾರಧಾರೆಗಳನ್ನು ವಚನಗಳೆಂಬ ನುಡಿ ಕುಸುಮಗಳಲ್ಲಿ ಅಡಗಿಸಿಟ್ಟಿದ್ದು, ಅಂತಹ ವಚನಗಳ ವಿಚಾರವನ್ನು ತಮ್ಮೆಲ್ಲರ ಮುಂದೆ ಇರಿಸುವ ಕೈಂಕರ್ಯವನ್ನು ಕಿಂಕರ ಭಾವದಿಂದ ನಿರ್ವಹಿಸುತ್ತಿದ್ದು, ಅದಕ್ಕೆ ತಾವುಗಳೆಲ್ಲ ಸಹಕಾರ, ಸಲಹೆ, ಮಾರ್ಗದರ್ಶನ ನೀಡುತ್ತಿರುವುದಕ್ಕೆ ಸಂತೋಷಿಸುತ್ತೇನೆ. ಕಳೆದ 14ನೇ ಸಂಚಿಕೆಯಲ್ಲಿ ಕಾಯಕ ಮತ್ತು ದಾಸೋಹ ತತ್ವದ ಬಗ್ಗೆ ತಿಳಿದುಕೊಳ್ಳಲು ಪ್ರಯತ್ನಿಸಿದೆವು. ಬಸವಣ್ಣನವರ ಕಾಯಕ ಮತ್ತು ದಾಸೋಹದ ಬಗೆಗಿನ ವಿಚಾರವನ್ನು ಅರಿಯುವ ಪ್ರಯತ್ನವನ್ನು ಮಾಡಿದೆವು. ಇಂದಿನ 15ನೇ ಸಂಚಿಕೆಯಲ್ಲಿ ಕಾಯಕ ಮತ್ತು ದಾಸೋಹ ತತ್ವದ ಬಗ್ಗೆ ಆಯ್ದಕ್ಕಿ ಮಾರಯ್ಯ, ಲಕ್ಕಮ್ಮರ ಚಿಂತನೆ ಏನು, ನುಲಿಯ ಚಂದಯ್ಯನವರ ಚಿಂತನೆ ಏನು, ಹೀಗೆ ಇತರೆ ಶರಣರ ಚಿಂತನೆ ಏನು ಎನ್ನುವುದನ್ನು ಅರಿಯಲು ಪ್ರಯತ್ನಿಸೋಣ. ಮೊದಲಿಗೆ ಆಯ್ದಕ್ಕಿ ಮಾರಯ್ಯ ಮತ್ತು ಲಕ್ಕಮ್ಮರ ವಿಚಾರವನ್ನು ಗಮನಿಸೋಣ. 12ನೇ ಶತಮಾನದ ಶಿವಶರಣರನ್ನು ನೆನೆಸಿಕೊಂಡಾಗ ಒಂದು ಬೆಳಕಿನ ನುಡಿ ಮನದಲ್ಲಿ ಮೂಡಿ ಹೋಗುತ್ತದೆ. ಅದುವೇ ಕಾಯಕವೇ ಕೈಲಾಸ ಎನ್ನುವ ಅಮೃತತ್ವದ ನುಡಿ. ಈ ನುಡಿಯನ್ನು ನುಡಿದವರೇ ಆಯ್ದಕ್ಕಿ ಮಾರಯ್ಯ. ಹಾಗಾಗಿ ಮಾರಯ್ಯ ಕಾಯಕದ ಬಗ್ಗೆ ಅತ್ಯಂತ ಶ್ರೇಷ್ಠ ಚಿಂತನೆಯನ್ನು ಮಾಡಿದಂತಹ ವ್ಯಕ್ತಿಗಳಾಗಿದ್ದಾರೆ.
ಬಸವಣ್ಣನವರ ಧರ್ಮ ಜಾಗೃತಿಯ ವಿಚಾರಗಳನ್ನು ಕೇಳಿ ಕಲ್ಯಾಣಕ್ಕೆ ಬಂದಂತಹ ಶ್ರೇಷ್ಠ ದಂಪತಿಗಳು ಮಾರಯ್ಯ ಮತ್ತು ಲಕ್ಕಮ್ಮನವರು. ಕಲ್ಯಾಣದಲ್ಲಿನ ಅಂಗಳದಲ್ಲಿ ದಾಸೋಹವನ್ನು ಮಾಡುವಾಗ ಚೆಲ್ಲಿದ ಅಕ್ಕಿಯನ್ನು ಆಯ್ದು ತರುವ ಕಾಯಕವನ್ನು ಮಾರಯ್ಯ ಕೈಗೊಂಡರೆ, ಲಕ್ಕಮ್ಮನವರು ಶರಣರ ಮನೆಗಳಲ್ಲಿ ಕೊಟ್ಟಣ ಕುಟ್ಟುವ ಕಾಯಕವನ್ನು ಮಾಡುತ್ತಿದ್ದರು. ಇದರಿಂದ ಬಂದಂತಹ ದ್ರವ್ಯದಿಂದ ಜಂಗಮ ದಾಸೋಹ ಮಾಡುವ ಮೂಲಕ ಸಂತೃಪ್ತ ಜೀವನ ನಡೆಸುತ್ತಿದ್ದರು. ಇವರ ಜೀವನವನ್ನು ನೋಡಿ ಭಕ್ತಿ ಭಂಡಾರಿ ಬಸವಣ್ಣನವರು ಒಂದೆಡೆ ಹೇಳುತ್ತಾರೆ, ಮನೆ ನೋಡ ಬಡವರು, ಮನ ನೋಡ ಘನಮನ ಸಂಪನ್ನರು, ಧನ ನೋಡ ಬಡವರು, ಗುಣ ಮನ ಸಂಪನ್ನರು. ನಮ್ಮ ಕೂಡಲ ಸಂಘನ ಶರಣರು ಕರುಳಿಲ್ಲದ ಕಲಿಗಳು ನೋಡ, ಕರುಳಿಲ್ಲದ ಕಲಿಗಳು ನೋಡ ಎನ್ನುವ ಮೂಲಕ ಶರಣರ ಮನೆ ಬಡತನವಿರಬಹುದು, ಆದರೆ ಅವರ ಮನ ಅತ್ಯಂತ ಘನ ಎನ್ನುತ್ತಾರೆ ಬಸವಣ್ಣನವರು. ಅವರಲ್ಲಿ ಹಣವಿಲ್ಲದಿರಬಹುದು, ಆದರೆ ಗುಣವಿದೆ ಎನ್ನುತ್ತಾರೆ. ಮುಂದೆ ಹೋಗಿ ಹೇಳುತ್ತಾರೆ, ಶರಣರು ಕರುಳಿಲ್ಲದ ಕಲಿಗಳು ಎಂದಿದ್ದಾರೆ. ಅಂದರೆ ಶರಣರು ತಮಗೆ ಹಸಿವಾದರೂ ಕೂಡ ಬೇರೆಯವರಿಗೆ ನೀಡುವಂತಹ ಉದಾತ್ತವಾದಂತಹ ಗುಣವಿದೆ ಎನ್ನುತ್ತಾರೆ ಭಕ್ತಿ ಭಂಡಾರಿ ಬಸವಣ್ಣನವರು. ಇಂತಹ ಆಯ್ದಕ್ಕಿ ಮಾರಯ್ಯ ಮತ್ತು ಲಕ್ಕಮ್ಮನವರು ಕಾಯಕ ಮತ್ತು ದಾಸೋಹದ ಬಗೆಗಿನ ಚಿಂತನೆ ಯಾವ ರೀತಿ ಇತ್ತು ಎನ್ನುವುದನ್ನು ಗಮನಿಸೋಣ. ಮಾರಯ್ಯ ಶರಣರ ಸುಖಾನುಭವ ಗೋಷ್ಠಿಯಲ್ಲಿ ತಮ್ಮ ಕಾಯಕದ ಅನುಭವವನ್ನು ತಮ್ಮ ವಚನದಲ್ಲಿ ಹೀಗೆ ನಿವೇದಿಸಿಕೊಂಡಿರುವುದನ್ನು ನಾವು ಕಾಣಬಹುದು. ವಚನ ಹೀಗಿದೆ: ಕಾಯಕದಲ್ಲಿ ನಿರತನಾದರೆ ಗುರುದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದಡು ಮರೆಯಬೇಕು, ಜಂಗಮ ಮುಂದಿದ್ದಡು ಹಂಗ ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮೇರೇಶ್ವರ ಲಿಂಗವಾಯಿತಾದರೂ ಕಾಯಕದೊಳಗು ಕಾಯಕದೊಳಗು ಎನ್ನುತ್ತಾರೆ ಮಾರಯ್ಯನವರು. ಕಾಯಕದ ಬಗ್ಗೆ ಮಾರಯ್ಯನವರಿಗಿದ್ದಂತಹ ಮನದ ಮಾತು ಬಹಳ ಶ್ರೇಷ್ಠವಾಗಿದೆ. ಕಾಯಕದಲ್ಲಿ ಕಾಯ ತೊಡಗಿದಾಗ, ಮನ ಕಾಯಕದಲ್ಲಿ ತಲ್ಲೀನನಾದಾಗ ಗುರುದರ್ಶನಕ್ಕೆ, ಲಿಂಗ ಪೂಜೆಗೆ, ಜಂಗಮ ದಾಸೋಹಕ್ಕೆ ಕಾಯ ಮನ ಭಾವ ತೊಡಗದು ಎಂದು ಹೇಳುವ ಮೂಲಕ ಕಾಯಕವೇ ಗುರು, ಕಾಯಕವೇ ಲಿಂಗ, ಕಾಯಕವೇ ಜಂಗಮ, ಅದುವೇ ಪೂಜೆ, ಅದುವೇ ಕೈಲಾಸ ಎಂದು ಹೇಳುವ ಮೂಲಕ ಕಾಯಕದ ಮಹತ್ವವನ್ನು ಸಾರಿದ್ದಾರೆ. ಹಾಗೆಯೇ ಮಾಡುವ ಕಾಯಕ, ಅದರಿಂದ ಪಡೆಯುವ ಫಲ ಹೇಗಿರಬೇಕು ಎನ್ನುವ ಅವರ ಚಿಂತನೆ ಅಮೂಲ್ಯವಾದದ್ದಾಗಿದೆ. ಅವರ ಚಿಂತನೆಯ ವಚನ ಹೀಗಿದೆ: ಹಾಗದ ಕಾಯಕವ ಮಾಡಿ ಹಣ ಅಡ್ಡವ ತಾ ಎಂಬಲ್ಲಿ ಸತ್ಯದ ಕಾಯಕ ಉಂಟೆ ಹೇಳಯ್ಯ. ಭಕ್ತರಲ್ಲಿ ಕಾಯಕಕ್ಕೆ ಕಡಿಮೆಯಾಗಿ ತಾ ಎಂಬುದು ಅಮರೇಶ್ವರಲಿಂಗಕ್ಕೆ ಚಿತ್ತ ಶುದ್ಧದ ಕಾಯಕ ನೋಡ ಕಾಯಕ ನೋಡ ಎನ್ನುತ್ತಾರೆ. ಹೌದು, ಹೀಗೆ ಹೇಳುವ ಮೂಲಕ ಮಾರಯ್ಯನವರು ಕಾಯಕಕ್ಕೆ ತಕ್ಕಂತೆ ಹಣ ಸ್ವೀಕರಿಸಬೇಕೇ ಹೊರತು ಅದಕ್ಕಿಂತ ಹೆಚ್ಚು ತಾ ಎನ್ನಬಾರದು ಎನ್ನುತ್ತಾರೆ. ಅದು ಕಾಯಕದ ಧರ್ಮವಲ್ಲ ಎನ್ನುತ್ತಾರೆ. ದುಡಿಮೆಗೆ ತಕ್ಕಷ್ಟು ಹಣ ಪಡೆಯುವುದೇ ಸತ್ಯ ಶುದ್ಧ, ಮನ ಶುದ್ಧ, ಪವಿತ್ರ ಕಾಯಕ. ಅದುವೇ ಕಾಯಕ ತತ್ವದ ನೀತಿಯಾಗಿದೆ ಎನ್ನುತ್ತಾರೆ ಮಾರಯ್ಯನವರು. ಮತ್ತೊಂದೆಡೆ ಅವರು ಕಾಯಕದ ದೈವತ್ವದೆಡೆಗೆ ಸಾಗಬೇಕಾದರೆ ಹೆಣ್ಣು ಹೊನ್ನು ಮಂಟಿಗೆ ಅಂಟಿಕೊಳ್ಳಬಾರದು ಎನ್ನುತ್ತಾರೆ. ವಚನ ಹೀಗಿದೆ: ಗುರು ಲಿಂಗ ಜಂಗಮದಲ್ಲಿ ಬೆರೆಸಿ ದಾಸೋಹ ಮಾಡುವಲ್ಲಿ ಹೆಣ್ಣು ಹೊನ್ನು ಮಣ್ಣು ಇದೇ ಮೂಲ ಮೊದಲು. ಮಾಟ ಸ್ವಸ್ಥವಾದಲ್ಲಿ ಈ ಮೂರ ಮರೆಯಬೇಕು, ಅಮರೇಶ್ವರ ಲಿಂಗವನ್ನು ಅರಿಯಬೇಕು ಎನ್ನುತ್ತಾರೆ ಮಾರಯ್ಯನವರು. ಆಸೆ ಎನ್ನುವುದು ಕರ್ಮದ ಬೇರು, ಶುದ್ಧ ಕಾಯಕ ಆಸೆಯ ಅಂತ್ಯ ಎಂದು ಹೇಳುತ್ತಾರೆ. ಎಂತಹ ಮಾತು! ಹೆಣ್ಣಿನ ಆಸೆಯಿಂದ ಮಾಡಿದ ಕಾಯಕ ಅದು ಮಾಯೆ ಎನ್ನುತ್ತಾರೆ. ಹೊನ್ನಿನ ಆಸೆಯಿಂದ ಮಾಡಿದ ಕಾಯಕ ಅದು ಮೋಹ ಎನ್ನುತ್ತಾರೆ. ಮಣ್ಣಿನ ಆಸೆಯಿಂದ ಮಾಡಿದ ಕಾಯಕ ಅದು ಕರ್ಮ ಎನ್ನುತ್ತಾರೆ. ಹೀಗೆ ಕಾಮ ಮೋಹಾದಿಗಳಿಗೆ ಒಳಗಾಗಿ ಮಾಡಿದಂತಹ ಕಾಯಕ ಸತ್ಯ ಶುದ್ಧ ಕಾಯಕವಲ್ಲ ಎನ್ನುವುದು ಮಾರಯ್ಯನವರ ಚಿಂತನೆಯಾಗಿತ್ತು. ಇದಕ್ಕೆ ಅಲ್ಲಮರು ಹೇಳುತ್ತಾರೆ, ಇದಕ್ಕೆ ಮಲ್ಲ ಮೂಲವಾದುದು ಮನದ ಮುಂದಣ ಆಸೆ. ಆ ಆಸೆಯನ್ನು ಅಳಿಯಬೇಕು, ಆಗ ಕಾಯಕ ಸತ್ಯ ಶುದ್ಧವಾಗುತ್ತದೆ ಎನ್ನುತ್ತಾರೆ ಅಲ್ಲಮರು. ಮಾರಯ್ಯನವರ ಪುಣ್ಯಸ್ತ್ರೀ ಲಕ್ಕಮ್ಮನವರು ಕಾಯಕದ ಬಗೆಗಿನ ಪ್ರಜ್ಞಾಪೂರ್ವಕವಾದಂತಹ ಚಿಂತನೆ ಅಪೂರ್ವವಾದುದಾಗಿದೆ. ಒಂದೆಡೆ ಮಾರಯ್ಯನವರು ಅನುಭಾವಗೋಷ್ಠಿಯಲ್ಲಿ ಚಿಂತನೆ ಮಾಡುವ ಸಂದರ್ಭ, ಅಲ್ಲಿಗೆ ಬಂದಂತಹ ಶರಣೆ ಲಕ್ಕಮ್ಮ ಹೇಳುವ ಮಾತು ಎಲ್ಲರನ್ನೂ ಅಚ್ಚರಿಗೊಳಿಸುತ್ತದೆ. ಲಕ್ಕಮ್ಮನವರು ಹೇಳುತ್ತಾರೆ, ಕಾಯಕ ನಿಂದಿತ್ತು ಹೋಗಯ್ಯ ಎನ್ನಾಳ್ದನೆ, ಭಾವಶುದ್ಧವಾಗಿ ಮಹಾಶರಣರ ತಿಪ್ಪೆಯ ತಪ್ಪಲ ಅಕ್ಕಿಯ ತಂದು ನಿಶ್ಚಯಿಸಿ ಮಾಡಬೇಕು. ಮಾರಯ್ಯ ಪ್ರಿಯ ಅಮರೇಶ್ವರಲಿಂಗಕ್ಕೆ ಬೇಗ ಹೋಗು ಮಾರಯ್ಯ, ಬೇಗ ಹೋಗು ಎನ್ನುತ್ತಾರೆ. ಎಂತಹ ಮಾತು ಲಕ್ಕಮ್ಮನವರದು. ಹೊತ್ತು ಮುಳುಗಿದ್ದರೂ ಅನುಭಾವಗೋಷ್ಠಿಯ ಆನಂದದಲ್ಲಿ ಮುಳುಗಿ ಕಾಯಕವನ್ನು ಮರೆತಿರುವಿರೆಲ್ಲ, ಇದು ಸರಿಯೇ? ಪ್ರತಿದಿನದ ಕಾಯಕಕ್ಕೆ ಅಡ್ಡಿಯಾಗದಂತೆ ಬೇಗ ಹೋಗಿ ಅಕ್ಕಿಯನ್ನು ಆಯ್ದು ತನ್ನಿ ಎಂದು ಎಚ್ಚರಿಸುವ ಕೆಲಸವನ್ನು ಲಕ್ಕಮ್ಮನವರು ಮಾಡುತ್ತಾರೆ. ಈ ಎಚ್ಚರಿಕೆಯ ಮಾತನ್ನು ಕೇಳಿದಂತಹ ಮಾರಯ್ಯನವರು ತಕ್ಷಣ ತಮ್ಮ ಕಾಯಕಕ್ಕೆ ತೊಡಗಿಸಿಕೊಳ್ಳುತ್ತಾರೆ. ಪ್ರತಿದಿನ ತರುವುದಕ್ಕಿಂತ ಹೆಚ್ಚು ಅಕ್ಕಿಯನ್ನು ತಂದು ಬಿಡುತ್ತಾರೆ. ಇದನ್ನು ಲಕ್ಕಮ್ಮ ಗಮನಿಸಿ ಮಾರಯ್ಯನವರಿಗೆ ಹೇಳುತ್ತಾರೆ. ಆದರೆ ಮಾರಯ್ಯನವರು ಇದಕ್ಕೆ ಕೋಪ ವ್ಯಕ್ತ ಮಾಡುತ್ತಾರೆ. ಇದನ್ನು ಗಮನಿಸಿ ಲಕ್ಕಮ್ಮನವರು ಹೇಳುವ ಮಾತು ಮಾನವ ಕೋಟಿಯೇ ಮೆಚ್ಚುವಂಥದ್ದಾಗಿದೆ. ವಚನ ಹೀಗಿದೆ: ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗೆ ಉಂಟೆ ಅಯ್ಯ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ. ಈ ಸಕ್ಕಿ ಆಸೆ ನಿಮಗೇಕೆ ಅಯ್ಯ, ಈಶ್ವರನೊಪ್ಪ. ಮಾರಯ್ಯ ಪ್ರಿಯ ಅಮರೇಶ್ವರಲಿಂಗಕ್ಕೆ ದೂರ ದೂರ ಮಾರಯ್ಯ ಎನ್ನುತ್ತಾರೆ. ಹೀಗೆ ಹೇಳುವ ಮೂಲಕ ಆಸೆ ಎನ್ನುವುದು ಅರಸನಾದವನಿಗೆ ಇರಬೇಕೇ ಹೊರತು ಶಿವಭಕ್ತರಿಗೆ ಇರಬಾರದು ಅಣ್ಣ. ಕೋಪವೆಂಬುದು ಯಮದೂತರಿಗಲ್ಲದೆ ಸತ್ಯ ಶರಣರಿಗೆ ಇಲ್ಲಬಾರದು, ಸಲ್ಲದು. ಇಷ್ಟೊಂದು ಆಸೆ ನಿಮಗೇಕೆ? ಇದನ್ನ ಈಶ್ವರನೊಪ್ಪ ಎನ್ನುತ್ತಾರೆ. ಅಂಗಕ್ಕೆ ಬಡತನವಲ್ಲದೆ ಮನಕ್ಕೆ ಬಡತನ ಉಂಟೆ ಎಂದು ಕೇಳುತ್ತಾರೆ. ಭಕ್ತರು ಕಾಯಕವೆಂದು ಗರ್ವದಿಂದ ತಂದು ದಾಸೋಹ ಮಾಡಬಹುದೇ ಎಂದು ಪ್ರಶ್ನಿಸುತ್ತಾರೆ. ದಾಸೋಹ ಎನ್ನುವುದು ಕೇವಲ ಹೊರಗಿನ ಪದಾರ್ಥಗಳಲ್ಲಿ ತಂದು ಅರ್ಪಿಸುವುದರಲ್ಲಿ ಮಾತ್ರ ಸಮಾಪ್ತಿಗೊಳ್ಳುವುದಿಲ್ಲ. ತನು ಮನ ಭಾವ ಪ್ರಾಣಗಳ ಆಂತರಿಕ ಸಮರ್ಪಣವೂ ಕೂಡ ಆಗಬೇಕು ಎನ್ನುತ್ತಾರೆ. ಸೋಹಂ ಶಿವೋಹಂ ಭಾವಗಳನ್ನು ಮೀರಿದ್ದು ದಾಸೋಹಂ ಭಾವ. ಹಾಗಾಗಿ ದಾಸೋಹವನ್ನು ಅತ್ಯಂತ ಎಚ್ಚರಿಕೆಯಿಂದ ಅರಿವಿನಿಂದ ಆಚರಿಸಬೇಕು. ಕಾಯಕದಲ್ಲಿನ ಸತ್ಯ ಶುದ್ಧತ್ವ ದಾಸೋಹದ ಹಿರಿಮೆ ಗರಿಮೆಯನ್ನು ಹೆಚ್ಚಿಸುತ್ತದೆ. ಲಕ್ಕಮ್ಮನವರ ಕಾಯಕ ಧರ್ಮವೇ ಮುಖ್ಯ ಎನ್ನುತ್ತಾರೆ.
ಮನಸ್ಸಿನ ಭಾವನೆಗಳಿಗೆ ತಕ್ಕ ಹಾಗೆ ಕಾಯಕ ಧರ್ಮ ಬದಲಾಗದು ಎನ್ನುತ್ತಾರೆ ಲಕ್ಕಮ್ಮನವರು. ಅವರು ಒಂದು ವಚನದಲ್ಲಿ ಹೇಳುತ್ತಾರೆ, ಒಮ್ಮನವ ಮೀರಿ ಇಮ್ಮನದಲ್ಲಿ ತಂದಿರಿ, ಇದು ನಿಮ್ಮ ಮನವೋ ಅಥವಾ ಬಸವಣ್ಣನವರ ಅನುಮಾನದ ಚಿತ್ತವೋ? ಈ ಮಾತು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಸಲ್ಲದ ಭೋನ, ಅಲ್ಲಿಯೇ ಸುರಿದು ಬನ್ನಿ ಮಾರಯ್ಯ, ಅಲ್ಲಿಯೇ ಸುರಿದು ಬನ್ನಿ ಮಾರಯ್ಯ ಎಂದು ಬಿಡುತ್ತಾರೆ. ಶರಣೆ ಲಕ್ಕಮ್ಮನವರ ಒಂದೊಂದು ನುಡಿಯೂ ಕೂಡ ಎಷ್ಟು ಶ್ರೇಷ್ಠವಿದೆ ಎನ್ನಿಸುತ್ತದೆ. ಈ ದಿನ ನೀವು ಸರಿಯಾದ ಮನಸ್ಸಿನಿಂದ ಅಕ್ಕಿಯನ್ನು ತಂದಿಲ್ಲ, ಕಲುಷಿತವಾದಂತಹ ಇಬ್ಬಂದಿಯ ಮನಸ್ಸಿನಿಂದ ತಂದಿದ್ದೀರಿ. ಇದು ನಿಮ್ಮ ಮನವೋ ಅಥವಾ ಬಸವಣ್ಣನವರು ಮಾಡಿದಂತಹ ಪರೀಕ್ಷೆಯೋ ಎಂದು ಪ್ರಶ್ನಿಸಿ. ಇದು ಲಿಂಗಕ್ಕೆ ಸಲ್ಲದು. ಹೆಚ್ಚು ತಂದಿರುವುದನ್ನು ಅಲ್ಲಿಯೇ ಸುರಿದು ಬನ್ನಿ ಎನ್ನುತ್ತಾರೆ. ನಿಜವಾಗಲೂ ಅಕ್ಕಮ್ಮನ ಈ ನಡೆಯನ್ನು ಪ್ರಸ್ತುತ ಸ್ತ್ರೀ ಸಮಾಜ ಪ್ರಜ್ಞಾಪೂರ್ವಕವಾಗಿ ಗಮನಿಸಬೇಕು. ಗಮನಿಸುವ ಮೂಲಕ ಸಮಾಜದಲ್ಲಿ ತಮ್ಮ ಪಾತ್ರವೇನು ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು. ಅರ್ಥ ಮಾಡಿಕೊಳ್ಳುವುದರ ಮೂಲಕ ಸಮಾಜದ ಉನ್ನತಿಗೆ ಚಿಂತಿಸಬೇಕು. ಆಗ ಭ್ರಷ್ಟರಹಿತ ಸಮಾಜ ನಿರ್ಮಾಣಗೊಳ್ಳುವುದರಲ್ಲಿ ಸಂಶಯವಿಲ್ಲ. ಬಸವಣ್ಣನವರ ಕಾಯಕ ದಾಸೋಹ ತತ್ವ ಬೆಳಗುತ್ತದೆ. ಲಕ್ಕಮ್ಮನವರ ಕಾಯಕದ ಬಗೆಗಿನ ಮತ್ತೊಂದು ಚಿಂತನೆಯನ್ನು ಗಮನಿಸೋಣ. ಅಕ್ಕಮ್ಮ ಹೇಳುತ್ತಾರೆ, ಮಾಡುವ ಮಾಟವುಳ್ಳನ್ನಕ್ಕ ಬೇರೊಂದು ಪದವನ್ನು ಅರಸಲೇತಕ್ಕಯ್ಯ, ದಾಸೋಹ ಎಂಬ ಸೇವೆಯ ಬಿಟ್ಟು ನೀಸಲಾರದೆ ಕೈಲಾಸವೆಂಬ ಆಸೆ ಬೇಡ ಮಾರಯ್ಯ, ಮಾರಯ್ಯ ಪ್ರಿಯ ಅಮರೇಶ್ವರಲಿಂಗವಿದ್ದ ಠಾವೇ ಕೈಲಾಸವಯ್ಯ ಎನ್ನುತ್ತಾರೆ. ಎಂತಹ ಚಿಂತನೆ ಅಕ್ಕಮ್ಮನದು. ದಾಸೋಹ ಎನ್ನುವ ಪರಮ ಸುಖವೇ ಇರುವಾಗ ಕೈಲಾಸವೆನ್ನುವಂತಹ ಕಾಣದ ಅಸಹಜ ಸುಖವನ್ನು ಹುಡುಕುವುದು ಸರಿಯೇ ಎಂದು ಪ್ರಶ್ನೆ ಮಾಡುತ್ತಾರೆ. ತನು ಮನ ಧನ ವಂಚನೆ ಇಲ್ಲದೆ ಕಾಯಕ ದಾಸೋಹ ಮಾಡುವುದೇ ಮಹಾ ಕೈಲಾಸವೆನ್ನುತ್ತಾರೆ. ಹೀಗೆ ಲಕ್ಕಮ್ಮನ ಅನುಭಾವಿಕ ನುಡಿಗಳು ಪ್ರಸ್ತುತ ಸಮಾಜಕ್ಕೆ ಮಾರ್ಗದರ್ಶಕ ನುಡಿಗಳಾಗವೆ. ಇದನ್ನು ಅರಿತು ಅನುಸರಿಸಿ ಪಾಲಿಸಿದರೆ ಬದುಕು ಬಂಗಾರವಾಗುತ್ತದೆ. ಲಕ್ಕಮ್ಮ ಇದೇ ವಿಚಾರವನ್ನು ತಮ್ಮ ವಚನದಲ್ಲಿ ಹೀಗೆ ಹೇಳುತ್ತಾರೆ. ಮನ ಶುದ್ಧವಿಲ್ಲದವಂಗೆ ದ್ರವ್ಯದ ಬಡತನವಲ್ಲದೆ ಚಿತ್ತ ಶುದ್ಧದಲ್ಲಿ ಕಾಯಕವ ಮಾಡುವಲ್ಲಿ ಸದ್ಭಕ್ತಂಗೆ ಎತ್ತ ನೋಡಿದಡತ್ತ ಲಕ್ಷ್ಮಿ ತಾನಾಗಿಪ್ಪಳು. ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗದ ಸೇವೆಯುಳ್ಳನ್ನಕ್ಕ, ಅಮರೇಶ್ವರ ಲಿಂಗದ ಸೇವೆಯುಳ್ಳನ್ನಕ್ಕ ಎನ್ನುವ ಮೂಲಕ ಯಾರು ತನುಮನ ಭಾವ ಶುದ್ಧರಾಗಿ ಕಾಯಕ ದಾಸೋಹದಲ್ಲಿ ತೊಡಗಿಕೊಳ್ಳುತ್ತಾರೋ ಅವರಿಗೆ ಯಾವ ಬಡತನವೂ ಇರುವುದಿಲ್ಲ ಎನ್ನುತ್ತಾರೆ. ಲಕ್ಷ್ಮಿ ತಾನಾಗಿಯೇ ಅವರ ಮನೆಯಲ್ಲಿ ವಾಸ ಮಾಡುತ್ತಾಳೆ ಎನ್ನುತ್ತಾರೆ. ಹೀಗೆ ಮಾರಯ್ಯ ಮತ್ತು ಲಕ್ಕಮ್ಮನವರ ಕಾಯಕ ದಾಸೋಹದ ಚಿಂತನೆ ಮೇರು ಮಟ್ಟದಲ್ಲಿ ಇದ್ದುದನ್ನು ನಾವು ಕಾಣಬಹುದು. ಹುಲ್ಲನ್ನು ಕೊಯ್ದು ತಂದು ಹಗ್ಗ ಹೊಸೆದು ಮಾರಾಟ ಮಾಡಿ ಬಂದ ಹಣದಿಂದ ನಿತ್ಯ ದಾಸೋಹ ಮಾಡುತ್ತಾ ಜೀವನ ಸಾಗಿಸುತ್ತಿದ್ದಂತಹ ನುಲಿಯ ಚಂದಯ್ಯನವರು ಕಾಯಕದ ಬಗೆಗಿನ ಚಿಂತನೆ ಹೇಗಿತ್ತು ಎನ್ನುವುದರೆಡೆಗೆ ಸಾಗೋಣ. ಅವರು ಒಂದು ವಚನದಲ್ಲಿ ಕಾಯಕದ ಬಗ್ಗೆ ಹೀಗೆ ಹೇಳುತ್ತಾರೆ. ಕಂದಿಸಿ ಕುಂದಿಸಿ ಬಂಧಿಸಿ ಕಂಡ ಕಂಡವರ ಬೇಡಿ ತಂದು ಜಂಗಮಕ್ಕೆ ಮಾಡಿದನೆಂಬ ದುಂದುಗದ ಓಗರವ ಲಿಂಗಕ್ಕೆ ನೈವೇದ್ಯ ಸಲ್ಲ ಎನ್ನುತ್ತಾರೆ. ತನು ಕರಗಿ ಮನ ಬಳಲಿ ಬಂದ ಚರವ ಅನವರಿತು ಸಂಧಿಲ್ಲದೆ ಸಂಶಯವಿಲ್ಲದೆ ಜಂಗಮ ಲಿಂಗಕ್ಕೆ ದಾಸೋಹ ಮಾಡುವುದೇ ಮಾಠ. ಕಾಶಿಯ ಕಾಯಿ ಕಾಡಿನ ಸೊಪ್ಪಾಯಿತ್ತಾದರೂ ಕೂಡ ಕಾಯಕದಿಂದ ಬಂದುದು ಲಿಂಗಾರ್ಪಿತ. ಚನ್ನ ಬಸವಣ್ಣ ಪ್ರಿಯ ಚಂದ್ರೇಶ್ವರ ಲಿಂಗಕ್ಕೆ ನೈವೇದ್ಯ ಸಂದಿತ್ತು, ನೈವೇದ್ಯ ಸಂದಿತ್ತು ಎನ್ನುತ್ತಾರೆ. ಇದು ಕಾಯಕದ ಬಗ್ಗೆ ಚಂದಯ್ಯನವರ ನಿಲುವು. ಬೇರೊಬ್ಬರನ್ನ ಕಾಡಿಸಿ ಪೀಡಿಸಿ ನೋಯಿಸಿ ಗಳಿಸಿ ತರುವುದು ಅದು ಕಾಯಕವಲ್ಲ ಎನ್ನುತ್ತಾರೆ. ಅದು ಸಮಾಜಕ್ಕೆ ಸಲ್ಲುವುದಲ್ಲ ಎನ್ನುತ್ತಾರೆ. ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದು ಎನ್ನುವುದು ಬಸವಣ್ಣನವರ ಮಾತು. ಅಂತೆಯೇ ಅಂತಹ ಧನ ಪಾಪದ ಧನವಾಗುತ್ತದೆ ಎನ್ನುತ್ತಾರೆ ಚಂದಯ್ಯನವರು. ತನು ಕರಗಿ ಮನ ಬಳಲಿ ಎಂದರೆ ಈ ದೇಹವನ್ನು ಕಾಯಕಕ್ಕೆ ತೊಡಗಿಸಿ ಮನಸ್ಸನ್ನು ತಪ್ಪು ಸರಿಯ ನಿಷ್ಕರ್ಷೆಗೆ ಒಳಪಡಿಸಿ ಸತ್ಯ ಶುದ್ಧ ಕಾಯಕವ ಮಾಡಿ ಅದರಿಂದ ಬಂದದ್ದು ಕಾಡಿನ ಸೊಪ್ಪಾದರೂ ಸರಿ ಅದನ್ನು ಸಮಾಜಕ್ಕೆ ಅರ್ಪಿಸಬೇಕು. ಅದುವೇ ನಿಜವಾದ ಮಾಟ, ಅದುವೇ ನಿಜವಾದ ಪೂಜೆ, ಅದುವೇ ಲಿಂಗಾರ್ಪಿತ ಎನ್ನುತ್ತಾರೆ ನುಲಿಯ ಚಂದಯ್ಯನವರು. ಒಂದು ಬಾರಿ ನುಲಿಯ ಚಂದಯ್ಯನವರು ನೀರಿನ ಹಳ್ಳದಲ್ಲಿ ಹುಲ್ಲು ಕೊಯ್ಯುತ್ತಿರಬೇಕಾದರೆ ಅಂಗದ ಮೇಲಿನ ಲಿಂಗ ನೀರಿನಲ್ಲಿ ಬಿದ್ದು ಹೋಗುತ್ತದೆ. ಕಾಯಕದಲ್ಲಿ ನಿರತನಾಗಿದ್ದಂತಹ ಚಂದಯ್ಯನವರು ಅದನ್ನು ಗಮನಿಸದೆ ಹುಲ್ಲಿನ ಹೊರೆ ಹೊತ್ತು ಹೊರಟು ಹೋಗುತ್ತಾರೆ. ದಾರಿಯಲ್ಲಿ ಮಡಿವಾಳ ಮಾಚಿದೇವರು ಭೇಟಿಯಾಗುತ್ತಾರೆ. ಅಂಗದ ಮೇಲೆ ಲಿಂಗವಿಲ್ಲದ್ದನ್ನು ಗುರುತಿಸುತ್ತಾರೆ.
ಲಿಂಗ ಬಹಳ ಮುಖ್ಯವೆಂದು, ಲಿಂಗದ ಪೂಜೆ ಕಾಯಕಕ್ಕಿಂತ ಮೊದಲು ಅಗತ್ಯವೆಂದು ತಿಳಿಸುತ್ತಾರೆ. ಮತ್ತೆ ಹೋಗಿ ಲಿಂಗವನ್ನು ಧರಿಸಿ ಬರಲು ತಿಳಿಸುತ್ತಾರೆ. ಆದರೆ ಚಂದಯ್ಯನವರು ಹೇಳುತ್ತಾರೆ, ಆವಾವ ಕಾಯಕದಲ್ಲಿ ಬಂದಡು ಭಾವ ಶುದ್ಧವಾಗಿ ಗುರುಲಿಂಗ ಜಂಗಮಕ್ಕೆ ಮಾಡುವುದೇ ಶಿವಪೂಜೆ ಎಂದು ಬಿಡುತ್ತಾರೆ. ಮಾಡುವ ಮಾಟವಿಲ್ಲದೆ ಮಾತಿಂಗೆ ಮಾತಾಡುವುದು ಅದೇ ಥರ ಪೂಜೆ, ಅದು ಚಂದೇಶ್ವರ ಲಿಂಗಕ್ಕೆ ಒಪ್ಪವಲ್ಲ ನೋಡ ಮಡಿವಾಳಯ್ಯ ಎಂದು ಬಿಡುತ್ತಾರೆ. ಹೀಗೆ ಹೇಳುವ ಮೂಲಕ ಭಾವಶುದ್ಧಿಯಿಂದ ಮಾಡಿದಂತಹ ಕಾಯಕ ಮತ್ತು ದಾಸೋಹವೇ ನಿಜ ಪೂಜೆ, ಬರೀ ಮಾತನಾಡುವುದು ಅದೇ ಥರ ಪೂಜೆ ಎಂದು ಪ್ರಶ್ನಿಸಿ ಅಂಗದ ಮೇಲಿನ ಲಿಂಗಕ್ಕಿಂತಲೂ ಮೊದಲು ಕಾಯಕ, ನಂತರ ಲಿಂಗ ಎಂದು ಹೇಳುವ ಮೂಲಕ ಕಾಯಕಕ್ಕೆ ನೀಡಿದ ಮಹತ್ವವನ್ನು ಚಂದಯ್ಯನವರು ತಮ್ಮ ವಚನ ಮೂಲಕ ಸಾರಿದ್ದಾರೆ. ಆದರೆ ಅಲ್ಲಮರು ಅಂಗವಿರುವಲ್ಲಿ ಲಿಂಗವಿರಲೇಬೇಕು ಎನ್ನುತ್ತಾರೆ. ಕಾಯವೆಂಬ ಕಬ್ಬಿಣದಲ್ಲಿ ಲಿಂಗವೆಂಬ ಮಣಿಯನ್ನಿರಿಸಿದರೆ ಆಗ ಅಂಗ ಲಿಂಗವೇ ಆಗುತ್ತದೆ ಎನ್ನುತ್ತಾರೆ. ಇಂತಹ ಶ್ರೇಷ್ಠವಾದ ಲಿಂಗವನ್ನು ಬಿಡಬಾರದು ಎಂದು ಚಂದಯ್ಯನವರಿಗೆ ಉಪದೇಶ ಮಾಡುತ್ತಾರೆ. ಆದರೆ ಚಂದಯ್ಯನವರು ಹೇಳುತ್ತಾರೆ, ಗುರು ಸೇವೆ ಮಾಡಿದರೆ ಇಹದಲ್ಲಿ ಸುಖ, ಲಿಂಗ ಸೇವೆಯ ಮಾಡಿದರೆ ಪರದಲ್ಲಿ ಸುಖ, ಜಂಗಮ ಸೇವೆಯ ಮಾಡಿದರೆ ಇಹ ಪರವೆಂಬ ಉಭಯ ನಾಸ್ತಿ. ಇದು ಚಂದೇಶ್ವರ ಲಿಂಗದ ಭಾವ ಎನ್ನುವ ಮೂಲಕ ಗುರು ಸೇವೆಯಿಂದ ಇಹಲೋಕದ ಸುಖ ದೊರೆತರೆ ಲಿಂಗ ಸೇವೆಯಿಂದ ಪಾರಲೋಕದ ಸುಖ ದೊರೆಯಬಹುದು. ಆದರೆ ಜಂಗಮ ಸೇವೆಯಿಂದ, ಅಂದರೆ ಸಮಾಜದ ಸೇವೆಯಿಂದ ಇಹ ಪರವೆಂಬೆರಡೂ ಅಳಿದು ಶಾಶ್ವತ ಸುಖ ದೊರೆಯುತ್ತದೆ ಎಂದು ಬಿಡುತ್ತಾರೆ. ಹಾಗಾಗಿ ನಾನು ಗುರು ಸೇವೆ ಲಿಂಗ ಪೂಜೆಗಿಂತ ಶ್ರೇಷ್ಠವಾದಂತಹ ಜಂಗಮ ಅಂದರೆ ಸಮಾಜದ ಸೇವೆ ಮಾಡುತ್ತಾನೆ, ಹಾಗಾಗಿ ಲಿಂಗ ಬೇಡ ಎಂದು ಬಿಡುತ್ತಾರೆ. ಆಗ ಅಲ್ಲಮ ಪ್ರಭುಗಳು ಜ್ಞಾನಿ ಚನ್ನಬಸವಣ್ಣನವರು ಗುರು ಲಿಂಗ ಜಂಗಮದ ಬಗ್ಗೆ ಅದರ ಮಹತ್ವವನ್ನು ಹೇಳಿ ಎಂದು ಚನ್ನಬಸವಣ್ಣವರಿಗೆ ತಿಳಿಸಿಬಿಡುತ್ತಾರೆ. ಚನ್ನಬಸವಣ್ಣವರು ಹೇಳುತ್ತಾರೆ, ನೋಡಲು ಕಣ್ಣು ಹೇಗೆ ಅಗತ್ಯವೋ ಹಾಗೆ ಲಿಂಗವನ್ನು ನೋಡಲು ಗುರು ಅಗತ್ಯ ಎನ್ನುತ್ತಾರೆ. ಆ ಗುರುವಿನ ಕರುಣಾ ಪ್ರಸಾದವೇ ಲಿಂಗ, ಆ ಲಿಂಗದ ನಿಜವೇ ಜಂಗಮ. ಹಾಗಾಗಿ ತ್ರಿವಿಧಕ್ಕೆ ಭೇದವಿಲ್ಲ. ಲಿಂಗವಿಲ್ಲದೆ ಜಂಗಮವಿಲ್ಲ, ಜಂಗಮವಿಲ್ಲದೆ ಲಿಂಗವಿಲ್ಲ. ಸುಜ್ಞಾನವೇ ಜಂಗಮ, ಆ ಜಂಗಮದ ಸತ್ಕ್ರಿಯೆಯೇ ಲಿಂಗ. ಇವೆರಡರ ಒಕ್ಕೂಟವೇ ಗುರು.
ಅಂಗದ ಮೇಲೆ ಲಿಂಗವಿಲ್ಲದಿದ್ದಲ್ಲಿ ಆತ ಭಕ್ತನಲ್ಲ. ಭಕ್ತನಲ್ಲದ ಸೇವೆಯನ್ನು ಜಂಗಮ ಸ್ವೀಕರಿಸುವುದಾದರೂ ಹೇಗೆ? ಹಾಗಾಗಿ ಲಿಂಗವನ್ನು ಬಿಟ್ಟಲ್ಲಿ ಆತ್ಮನಿಲ್ಲದ ಅಂಗವಾಗುತ್ತದೆ, ಬೆಳಕಿಲ್ಲದ ದೀಪವಾಗುತ್ತದೆ, ಶಿವನಿಲ್ಲದ ಶಕ್ತಿಯಾಗುತ್ತದೆ. ಹಾಗಾಗಿ ಲಿಂಗವು ಭಕ್ತನಿಗೆ ಬೇಕೇ ಬೇಕು, ಗುರುವಿಗೂ ಬೇಕು, ಜಂಗಮನಿಗೂ ಬೇಕು ಎನ್ನುತ್ತಾರೆ ಚಂದಯ್ಯನವರಿಗೆ. ಚಂದಯ್ಯನವರಿಗೆ ಮನಮುಟ್ಟುವಂತೆ ಹೇಳಿದ ಉಪದೇಶ ಅವರಿಗೆ ಹೌದೆನ್ನಿಸುತ್ತದೆ. ಹೀಗೆ ಚಂದಯ್ಯನವರು ಲಿಂಗಕ್ಕಿಂತ ಕಾಯಕ ಮತ್ತು ದಾಸೋಹ ಶ್ರೇಷ್ಠವೆಂದು ತಿಳಿಸಿ ಅಲ್ಲಮ ಜ್ಞಾನಿ ಚನ್ನಬಸವಣ್ಣನ ಮಾತಿಗೆ ಮನ ನೀಡಿ ಲಿಂಗವನ್ನು ಧರಿಸಿದ್ದು ನಿಜವಾಗಲೂ ಶರಣರಲ್ಲಿ ಕಾಯಕಕ್ಕೆ ಎಷ್ಟೊಂದು ಮನ್ನಣೆ ನೀಡಿದ್ದರು ಎನ್ನುವುದು ತಿಳಿದು ಬರುತ್ತದೆ. ಶರಣರಲ್ಲೇ ವಿಶಿಷ್ಟವಾದಂತಹ ವ್ಯಕ್ತಿ ಮೋಳಿಗೆ ಮಾರಯ್ಯನವರು. ಏಕೆಂದರೆ ಮಾರಯ್ಯನವರು ಕಾಶ್ಮೀರದ ರಾಜ ಮಹದೇವ ಭೂಪಾಲ, ಅವನ ಪತ್ನಿ ರಾಣಿ ಗಂಗಾದೇವಿ. ಕಲ್ಯಾಣದಲ್ಲಿನ ಕಾಯಕ ದಾಸೋಹದ ವಿಷಯವನ್ನು ತಿಳಿದು ಬಸವಣ್ಣನವರ ಮೇರು ವ್ಯಕ್ತಿತ್ವಕ್ಕೆ ಮಾರು ಹೋಗಿ ರಾಜ ದಂಪತಿಗಳಿಬ್ಬರೂ ಕೂಡ ತಮಗಿದ್ದ ರಾಜ ವೈಭವವನ್ನೆಲ್ಲ ತೃಣೀಕರಿಸಿ ಕಾಶ್ಮೀರವನ್ನು ಬಿಟ್ಟು ಕಾಲ್ನಡಿಗೆಯಲ್ಲೇ ಕಲ್ಯಾಣಕ್ಕೆ ಬಂದು ನೆಲೆಸಿ ಕಾಡಿನಿಂದ ಕಟ್ಟಿಗೆಯನ್ನು ತಂದು ಮಾರಿ ಬಂದ ಹಣದಲ್ಲಿ ದಾಸೋಹ ಮಾಡುವಂತಹ ಕಾಯಕದಲ್ಲಿ ನಿರತರಾಗಿರುತ್ತಾರೆ. ಮಹಾದೇವ ಭೂಪಾಲ ಮೋಳಿಗೆ ಮಾರಯ್ಯನವರಾಗಿ, ರಾಣಿ ಗಂಗಾದೇವಿ ಶರಣೆ ಮಹಾದೇವಿಯಾಗಿ ಶರಣರ ಸತ್ಕುಲದಲ್ಲಿ ಚಿರಪರಿತರಾಗಿದ್ದಾರೆ. ಇಂತಹ ಶರಣರು ಕಾಯಕ ಮತ್ತು ದಾಸೋಹದ ಬಗೆಗಿನ ಒಂದು ಘಟನೆಯನ್ನು ನಾವು ಗಮನಿಸಲೇಬೇಕು. ಮಹಾದೇವಿಯವರ ಅಂಬಲಿಯ ಸವಿಗೆ ಕಲ್ಯಾಣವೇ ಮಾರಿ ಹೋಗಿತ್ತಂತೆ. ಒಂದು ದಿನ ಬಸವಣ್ಣನವರು ಜಂಗಮ ವೇಷವನ್ನು ಧರಿಸಿ ಅಂಬಲಿಯ ರುಚಿಯ ಸವಿದು ಹೋಗುವಾಗ ಅಭಿಷೇಕದ ಪಾತ್ರೆಯಲ್ಲಿ ಎರಡು ಚಿನ್ನದ ತುಂಡುಗಳನ್ನು ಇಟ್ಟು ಹೊರಟು ಹೋಗುತ್ತಾರಂತೆ. ಕಾಡಿನಿಂದ ಬಂದಂತಹ ಮಾರಯ್ಯನವರು ಸ್ನಾನ ಪೂಜಾದಿಗಳನ್ನು ಮಾಡಲು ಲಿಂಗಾರ್ಚನೆಗೆ ಕುಳಿತಾಗ ಅಭಿಷೇಕದ ಪಾತ್ರೆಯಲ್ಲಿದ್ದಂತಹ ಚಿನ್ನದ ತುಂಡುಗಳನ್ನು ನೋಡಿ ಆಶ್ಚರ್ಯಗೊಳ್ಳುತ್ತಾರೆ. ಕೂಡಲೇ ಮಹಾದೇವಿಯವರನ್ನು ಕೇಳುತ್ತಾರೆ, ಮನೆಗೆ ಯಾರು ಬಂದಿದ್ದರು? ಆಗ ಮಹಾದೇವಿ ಜಂಗಮರೋರ್ವರು ಬಂದಿದ್ದರೆಂದು ಅಂಬಲಿಯನ್ನು ಆರೋಗಣೆ ಮಾಡಿ ಸಂತೋಷಪಟ್ಟು ಶರಣು ಸಮರ್ಪಣೆ ಮಾಡಿ ಹೋದರೆಂದು ತಿಳಿಸುತ್ತಾರೆ. ಆಗ ಮಾರಯ್ಯನವರಿಗೆ ತಕ್ಷಣ ಅರಿವಿಗೆ ಬರುತ್ತದೆ, ಇದು ಬಸವಣ್ಣನವರು ನಾವು ಬಡವರೆಂದು ಈ ರೀತಿ ಮಾಡಿದ್ದಾರೆ ಎಂದು ಆಲೋಚಿಸಿ ಬಂದ ಜಂಗಮರಿಗೆ ಚಿನ್ನದ ತುಂಡುಗಳನ್ನು ದಾನ ಮಾಡಿಬಿಡುತ್ತಾರೆ. ಈ ವಿಷಯವನ್ನು ಕೇಳಿದಂತಹ ಬಸವಣ್ಣನವರು ಹೇಳುತ್ತಾರೆ, ಧನದಲ್ಲಿ ಶುಚಿ, ಪ್ರಾಣದಲ್ಲಿ ನಿರ್ಭಯ, ಇದಾವುಂಗಳ್ ಅಡವುದಯ್ಯ, ನಿಧಾನ ತಪ್ಪಿ ಬಂದಡೆ ಒಲ್ಲೆನೆಂಬುವರಿಲ್ಲ, ಪ್ರಮಾದವಶ ಬಂದರೆ ಉಸಿಯನೆಂಬವರಿಲ್ಲ, ನಿರಾಶೆ ನಿರ್ಭಯ ಕೂಡಲ ಸಂಗಮ ದೇವ, ನೀನೊಲಿದ ಶರಣಂಗಲ್ಲದಿಲ್ಲ, ನೀನೊಲಿದ ಶರಣಂಗ್ ಅಲ್ಲದಿಲ್ಲ. ಹೀಗೆ ಅಣ್ಣ ಬಸವಣ್ಣನವರು ಅರ್ಥ ಪ್ರಾಣವನ್ನು ಹೆಚ್ಚಿಸಿದ ವ್ಯಕ್ತಿ ಇಲ್ಲ, ಆದರೆ ಮಾರಯ್ಯ ಅದನ್ನು ಮೀರಿದಂತಹ ಶರಣ. ಅದಕ್ಕೆ ರಾಜ್ಯಕೋಶವನ್ನೇ ಬಿಟ್ಟು ಬಂದಂಥವರು. ಅಂತಹ ಶರಣನಿಗೆ ನಾನು ಮಾಡಿದ್ದು ಅಪರಾಧವಾಯಿತೆಂದು ಭಾವಿಸುತ್ತಾರೆ. ತಕ್ಷಣ ಶರಣರೊಡನೆ ಬಂದು ಮಾರಯ್ಯನವರಲ್ಲಿ ಕ್ಷಮಿಸಲು ಕೇಳಿಕೊಳ್ಳುತ್ತಾರೆ. ಅವರು ಹೇಳುತ್ತಾರೆ, ಭಕ್ತಿ ವಿಶೇಷವ ಮಾಡುವಡೆ 10 ಬೆರಳುಂಟು, ಹಾಸಿ ದುಡಿದಡೆ ತನಗುಂಟು ತನ್ನ ಪ್ರಮದರಿಗುಂಟು, ಮಾರಿ ತಂದೆಗಳಂತೆ ಎನಗೆ ಹೌದಯ್ಯ, ರತ್ನದ ಸಂಕಲೆಯನ್ನಿಕ್ಕಿ ಕಾಡಿಯ ಕೂಡಲ ಸಂಗಮದೇವ ಶಿವದ್ಧೋ ಶಿವದ್ಧೋ ಎಂದು ಎರಡು ಕೈಗಳಿಂದ ಮನದುಂಬಿ ಹೃದಯದುಂಬಿ ಮಾಡುವುದೇ ನಿಜವಾದ ಭಕ್ತಿ. ಇಂತಹ ಭಕ್ತಿ ದಾಸೋಹವನ್ನು ಮಾರಯ್ಯನವರು ಸಾಧಿಸಿದ್ದಾರೆ. ನನ್ನ ಭಕ್ತಿ ಮಾರಯ್ಯಗಳ ಭಕ್ತಿಯ ಮುಂದೆ ಕಿರಿದು. ನಾನು ಜಡರತ್ನ ಸಂಕಲೆಯಲ್ಲಿ ಸಿಕ್ಕಿ ಒದ್ದಾಡುತ್ತಿದ್ದೇನೆ. ಕೂಡಲ ಸಂಗಮದೇವ ಎನ್ನನ ಕಾಯಿ ಎನ್ನನ ಕಾಯಿ ಎಂದು ಬೇಡಿಕೊಳ್ಳುತ್ತಾರೆ ಬಸವಣ್ಣನವರು. ಮಾರಯ್ಯ ದಂಪತಿಗಳ ಸತ್ಯ ಶುದ್ಧ ಕಾಯಕಕ್ಕೆ ಎಷ್ಟು ಮಹತ್ವವನ್ನು ನೀಡಿದ್ದಾರೆ ಎನ್ನುವುದು ಈ ವಚನದ ಮೂಲಕ, ಬಸವಣ್ಣನವರ ಪ್ರಸಂಗದ ಮೂಲಕ ತಿಳಿದು ಬರುತ್ತವೆ. ಹೀಗೆ ಕಾಯಕ ಮತ್ತು ದಾಸೋಹವು ವ್ಯಕ್ತಿಯ ಮೌಲ್ಯವನ್ನು ಹೆಚ್ಚಿಸುತ್ತದೆ, ವ್ಯಕ್ತಿಯ ಶ್ರೇಷ್ಠತ್ವವನ್ನು ಹೆಚ್ಚಿಸುತ್ತದೆ, ಅವನಲ್ಲಿನ ಗುಣಗಳನ್ನು ಅತ್ಯಂತ ಎತ್ತರದ ಸ್ಥಿತಿಗೆ ಕೊಂಡೊಯ್ಯುತ್ತದೆ. ಅದಕ್ಕೆ ಅತ್ಯಂತ ಶ್ರೇಷ್ಠ ಉದಾಹರಣೆ ಕಾಯಕ ತಪಸ್ವಿ ಎಂದೇ ಜನಮಾನಸದಲ್ಲಿ ಹೆಸರಾದಂತಹ ಸುತ್ತೂರಿನ ಪರಮಪೂಜ್ಯ ಶ್ರೀಗಳವರಾದಂತಹ ರಾಜೇಂದ್ರ ಗುರುವರರು. ವಿದ್ಯಾರ್ಥಿಗಳಿಗಾಗಿ ತನು ಸವೆಸಿದರು, ದಾಸೋಹಕ್ಕಾಗಿ ಮನಸವೆಸಿದರು, ಉರಿಯುಂಡ ಕರ್ಪೂರದಂತೆ ಸಮಾಜಕ್ಕೆ ತಮ್ಮನ್ನೇ ತಾವೇ ಅರ್ಪಿಸಿಕೊಂಡರು. ಹಾಗಾಗಿ ಎಲ್ಲರ ಬಾಳಿನ ಬೆಳಕಾದರು. ಹಾಗೆಯೇ ದಾಸೋಹ ಚಕ್ರವರ್ತಿ ಎಂದು ಖ್ಯಾತರಾದಂತಹ ದೇವನೂರು ಗುರುಮಲ್ಲೇಶ್ವರರು ಈ ನಾಡಿನಲ್ಲಿ ಅನೇಕ ಭಿಕ್ಷದ ಮಠಗಳನ್ನು ಸ್ಥಾಪಿಸುವುದರ ಮೂಲಕ ಹಸಿವಿನ ಒಡಲುಗಳನ್ನು ತುಂಬಿಸುವ ಕಾಯಕ ಮಾಡಿದರು. ಇವುಗಳನ್ನೆಲ್ಲ ಗಮನಿಸುವುದರ ಮೂಲಕ ಕಾಯಕ ಮತ್ತು ದಾಸೋಹಿಗಳಾಗೋಣ.
ಜನರಲ್ಲಿನ ಅಸಮಾನತೆಯನ್ನು ತೊಲಗಿಸೋಣ, ಜೀವನವನ್ನು ಸರಳ ಸುಂದರಗೊಳಿಸೋಣ. ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಸರ್ವರಿಗೂ ಧನ್ಯವಾದಗಳು.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಅವಣಿಸಿದ ವಚನ ಸಾಹಿತ್ಯ,
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಯ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನ ವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರಾದ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ prakash ji ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45 ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ. ಮರೆಯದೆ ಕೇಳಿ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.